ಕೊಟ್ಟು ಕಾಪಾಡಿ ಹೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡಲ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದೀವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷ ದಾರಿದೀಪ ಲೈವ್ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಿದ್ರ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಒತ್ತಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ವಿಡಿಯೋನ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ರೆಕಮೆಂಡ್ ಮಾಡುತ್ತೆ. ಪಾಪ ಎಷ್ಟೋ ಜನ ಕಷ್ಟದಲ್ಲಿತ್ತು, ಅವ್ರಿಗೂ ಕೂಡ ಒಂದು ಸಹಾಯ ಮಾಡಿದಂತ ಪುಣ್ಯ ಬರುತ್ತೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಮತ್ತೆ ಪೂರ್ತಿ ನೋಡಕ್ ಟ್ರೈ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದ್ರೆ, ಒಂದು ಫಲ ಯಾವ ರೀತಿ ವಶೀಕರಣ ಮಾಡೋದನ್ನ ನೋಡ್ಕೊಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳೋಣ. ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗಿ, ಪ್ರತಿದಿನ ನೀವು <clears throat> cleansing ಮಾಡ್ಕೊಳೋದ್ರಿಂದ ನಿಮ್ಮಲ್ಲಿ ಏನೇ ದೋಷಗಳಿರ್ಲಿ, ನೆಗೆಟಿವ್ ಎನರ್ಜಿ ಇರ್ಲಿ, ಎಲ್ಲಾನು ತೆಗಿಬೋದು. ಹಾಗಾಗಿ ವಿಶೇಷವಾಗಿ ಪ್ರತಿದಿನ ನಾವು ಹೇಳುವಂತ ವಸ್ತುವಿಂದ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ಕ್ಲೆನ್ಸಿಂಗ್ ಮಾಡ್ಕೊಳಕ್ ಮುಂಚೆ ಇಟ್ಕೊಂಡು ಕೇಳ್ಕೊಳ್ಳಿ. <clears throat> ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ, I am sorry, please forgive me, thank you, I love you. ಇದನ್ನು ಶುರು ಮಾಡಕ್ ಮುಂಚೆ ಎಂದಿನಂತೆ ಗಣಸ್ತೋತ್ರವನ್ನ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಶ್ರೀ ವಿಘ್ನ ವಿನಾಯಕನಿಗೆ ಧನ್ಯವಾದಗಳು ಹೇಳ್ಬಿಟ್ಟು, ಗಜಾನನಂ ಭೂತ ಗಣಾದಿ ಸೇವಿತಂ ಪ್ರತಿಷ್ಠಿತ ಭೂಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ್. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ, ಗಣೇಶ ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ, ತುಂಬಾ ಟೈಮ್ ಮಾಡೋದ್ ಬೇಡ, ವಿಶೇಷವಾದ ಕಾರ್ಯಕ್ರಮ ಶುರುವನ್ನ. ಇದಕ್ಕೆ ಒಂದು ಮಂತ್ರ ಹೇಳ್ಬೇಕಾಗತ್ತೆ. ಓಂ, ಇನ್ನೊಂದ್ಸರಿ ಕೇಳ್ತೀವಿ. ಓಂ ಅಕ್ಷರಾಯ ನಮಃ, ಅಕ್ಷರಾಯ ನಮಃ, ಓಂ ಅಕ್ಷರಾಯ ನಮಃ. ಈ ತರ ಮೂರ್ ಸರಿ ಬರ್ಕೊಂಡು ಓಂ ಅಕ್ಷರಾಯ ನಮಃ, ಓಂ ಅಕ್ಷರಾಯ ನಮಃ ನಮಃ. ಇದರಲ್ಲಿ ಒಂದು ಪಲಾವ್ ಎಲೆ ತಗೊಂಡು ಅವಾಗ ಕ್ಲೆನ್ಸಿಂಗ್ ಮಾಡ್ಕೊಂಡು ಪಲಾವ್ ಎಲೆ ಮೇಲೆ ನಿಮ್ಗೆ ಯಾರು ವಶೀಕರಣ ಆಗ್ಬೇಕು ಅವ್ರ ಹೆಸರು ಬರ್ಕೊಳ್ಳಿ, ಅಥವಾ ನಿಮ್ಗೆ ಯಾವ ಏನ್ ವಸ್ತು ವಶೀಕರಣ ಆಗ್ಬೇಕು ಅದನ್ನ ಬರ್ಕೊಳ್ಳಿ. ನೋಡಿ, ಈ ತರ ನಿಮ್ ಕೋರಿಕೆಗಳನ್ನ ಈ ತರ ನಿಮ್ಗೆ ಅಕಸ್ಮಾತ್ ಏನಾದ್ರು ದುಡ್ಡು ಕಾಸು ಅರ್ಜೆಂಟ್ ಬೇಕಿದ್ರೆ ಅದು ಕೂಡ ಬರ್ಕೊಬೋದು. ಈ ತರ ಬರ್ಕೊಂಡು ಈ ತರ ಪಲಾವ್ ಎಲೆನ ಎಲೆ ಮೇಲೆ ಇಟ್ಬಿಡಿ. ಇದಕ್ಕೆ ಹೇಳಿ ಓಂ ಅಕ್ಷರಾಯ ನಮಃ ವಶಾಯ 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 ಅಂತೇಳಿ. ಓಂ ಅಕ್ಷರಾಯ ನಮಃ ವಶಾಯ ವಶಾಯ. ನೋಡಿ, ಈ ತರ ಸ್ವಲ್ಪ ಕುಂಕುಮ ಹಾಕಿ. ಅಕ್ಷರಾಯ ನಮಃ ವಶಾಯ ವಶಾಯ ವಶಾಯ. ಸ್ವಲ್ಪ ಅರ್ಶಿನ ಹಾಕಿ. ಓಂ ಅಕ್ಷರಾಯ ನಮಃ ವಶಾಯ ವಶಾಯ ವಶಾಯ. ಬೇಕಾದ್ರೆ ಅವರ ಹೆಸರು ಕೂಡ ನೀವು ಹೇಳ್ಕೊಬೋದು ಈಗ. ಓಂ ಅಕ್ಷರಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಪೂರ್ತಿ ಮುಳುಗಿದೆ.
ಓಂ ಅಕ್ಷರಾಯ ನಮಃ, ವಶಾಯ ವಶಾಯ ವಶಾಯ. ಈ ಥರ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಈ ಎಲೆ ಯಾವುದೇ ಕಾರಣಕ್ಕೂ ಮುರಿಬಾರ್ದು. ನೋಡಿ, ಈ ಥರ ಮರ್ಚ್ಬಿಡಿ. ಸ್ವಲ್ಪ ಉದ್ದ ಇರುತ್ತೆ, ಇರಲಿ, ಅದ್ರ ಎಲೆ ಮಾತ್ರ ಮರ್ಚಬಾರ್ದು. ಈ ಥರ ಹಿಡ್ಕೊಂಡು ಇದನ್ನ 21 ಸರಿ ದೃಷ್ಟಿ ತೆಗೀರಿ. 1 2 3 4 5 6 7 11 12 13 14 15 16 17 18 19 20 21. ಈ ಥರ 21 ಸರಿ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗಿ ಎಲ್ಲಾದ್ರೂ ನಿಮ್ಮ ಮನೆ ಮೇಲೆ ಹಾಕ್ಬಿಟ್ಟು, ಅಥವಾ ನಿಮ್ಮ ಇಷ್ಟಪಟ್ಟವ್ರ ಮನೆ ಮೇಲೆ ಹಾಕ್ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಹೇಳಿ ಕೇಳ್ಕೊಂತ ಇಂದಿನ ವಿಶೇಷ ಲೈವ್ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ.